ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ MM ರಾಜೀಬಾಯಿ. ಇವತ್ತು ನಾನು ರಾಣಿ ಚೆನ್ನಮ್ಮಾಜಿಯವರ ಪುಣ್ಯಭೂಮಿಯಾಗಿರ್ತಕ್ಕಂಥ ಕಿತ್ತೂರಿನ ಒಂದು ತಹಸೀಲ್ದಾರ್ ಕಚೇರಿ ಎದುರಿದ್ದೇವೆ. ಇಲ್ಲಿ ಕುಲವಳ್ಳಿ ಸೇರಿದಂತೆ 9 ಹಳ್ಳಿಯ ಜನ ತಮ್ಮ ಸಾಗುವಳಿ ಭೂಮಿಯ ಪಹಣಿ ಪತ್ರಿಕೆಯಲ್ಲಿ ತಮ್ಮ ಹೆಸರನ್ನು ದಾಖಲು ಮಾಡುವಂತೆ ಕುರಿತು ಸುಮಾರು 15 ದಿವಸ ಅಲ್ರಿ, ಇವತ್ತ 16ನೇ ದಿವಸ ಅವರು ಸತತವಾಗಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ಸಮರ್ಪಕವಾದಂತಹ ಒಂದು ಉತ್ತರ ತಹಸೀಲ್ದಾರ್ ಆಗಿರ್ಬೋದು, AC Saheb ಆಗಿರ್ಬೋದು ಅಥವಾ DC ಅವರಿಂದ ಬಂದಿಲ್ಲ. ಇಲ್ಲಿ ಶಾಸಕರು ಬಂದು ಸಭೆಯನ್ನ ಮಾಡಿ ಸಚಿವರನ್ನ ಭೇಟಿ ಮಾಡಿಸುವಂತ ಒಂದು ಆಶ್ವಾಸನೆಯನ್ನ ಕೊಟ್ಟು ಹೋದ್ರು. 2-3 ದಿನಗಳ ಕಳೆದ್ರು ಕೂಡ ಇನ್ನುವರೆಗೆ ಯಾವುದೇ ಕೆಲಸಗಳು ನಡೆದಿಲ್ಲ. ಇವತ್ತ ಕಿತ್ತೂರಿನ ಶಾಸಕರು ಅತ್ಯಂತ ಜನಪ್ರಿಯ ಶಾಸಕರು ಮತ್ತು ರೈತ ಪರವಾಗಿರ್ತಕ್ಕಂಥ ಒಬ್ಬ ಶಾಸಕರು. ಯಾಕಪ್ಪ ಅಂತಂದ್ರೆ ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿ ಆಗಿರ್ತಕ್ಕಂಥ ರಾಣಿ ಚೆನ್ನಮ್ಮಾಜಿಯ ಉತ್ಸವದಲ್ಲಿ ಈ ನಾಡಿನ ದೊರೆ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿ ಬಂದಾಗ ಅವರು ಒಂದು ವಿಶೇಷವಾದಂತಹ ಒಂದು ಮಾತನ್ನು ಕೇಳಿದ್ರು. ಅದು ರೈತ ಪರವಾಗಿರ್ತಕ್ಕಂಥ ಮಾತು. ಇಲ್ಲಿ ಇರ್ತಕ್ಕಂಥ ಒಂದು ಕಾರ್ಖಾನೆಯನ್ನ, ಸಕ್ಕರೆ ಕಾರ್ಖಾನೆಯನ್ನ ಉಳಿಸಬೇಕು ಅಂತ ಹೇಳಿ ಶಾಸಕರು ಉಳಿಸಿದ್ರೆ ರೈತರು ಬದುಕ್ತಾರೆ ಅನ್ನೋ ಒಂದು ವಿಚಾರವನ್ನ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋದ್ರ ಮೂಲಕ ತಮ್ಮ ರೈತ ಪರ ಕಾಳಜಿಯನ್ನ ಹೊರಹಾಕಿದ್ರು. ಆದ್ರೆ ಇವತ್ತು ಈ ಒಂದು ಹೋರಾಟವನ್ನ ನಾವು ನೋಡಿದ್ರೆ ಸುಮಾರು 16 ದಿನಗಳ ಕಾಲ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟೊಂದು ದಿನಗಳ ಕಾಲ ಹೋರಾಟ ಮಾಡ್ಲಿಕ್ಕೆ ಈ ರೈತರನ್ನ ಬಿಡಬಾರದು ಅಂತ ನಾನು ಶಾಸಕರಲ್ಲಿ ಈ ಮೂಲಕ ಒಂದು ವಿನಂತಿಸ್ತಾ ಇದ್ದೇನೆ. ಶಾಸಕರು ಜನಪ್ರಿಯ ಶಾಸಕರು ಹಾಗೂ ರೈತ ಪರ ವಿಚಾರ ಶಾಸಕರು ಆದಷ್ಟು ಬೇಗನೆ ಇವರಿಗೆ ಒಂದು ಸೂಕ್ತ ಒಂದು ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಶಾಸಕರು ಪ್ರಯತ್ನಿಸಬೇಕಂತ ಹೇಳಿ ನಾನು ಸಮಯವಾಣಿ ಹಾಗೂ ಗಡಿನಾಡು ಸಮಾಚಾರದ ಮೂಲಕ ಅವರಲ್ಲಿ ಈ ರೈತರ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ರೈತ ಹೋರಾಟದ ರೂಪರೇಷೆಗಳನ್ನು ಮಾಡಿರ್ತಕ್ಕಂಥ ಸಹೋದರಿ ನಮ್ಮ ಜೊತೆಗೆ, ರೈತ ಒಬ್ಬ ದಿಟ್ಟ ಮಹಿಳೆ ಅಂತ ನಾವು ಹೇಳಿಕೆ ಅಡ್ಡಿಲ್ಲ ಅಂತ ಒಬ್ಬ ಸಹೋದರಿ ನಮ್ಮ ಜೊತೆಗಿದ್ದಾರೆ. ಈ ಒಂದು ಹೋರಾಟ ಕುರಿತು ಅವರು ಏನೇನು ಹೇಳ್ತಾರೆ ಅನ್ನೋದನ್ನ ವೀಕ್ಷಕರೇ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಅಮ್ಮ ನಮಸ್ಕಾರ. ಸುಮಾರು ಈಗ ತಾವು 16 ದಿನಗಳಿಂದ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀರಿ ರೈತರನ್ನ ಕರ್ಕೊಂಡು ಅಹೋರಾತ್ರಿ ಧರಣಿ. ಯಾಕಪ್ಪ ಅಂತಂದ್ರೆ ನಿಮ್ಮ ಮನೆ ಮಠ ಮಕ್ಕಳು ಎಲ್ಲವನ್ನು ಲೆಕ್ಕಿಸದೆ ತಾವು ತಹಸೀಲ್ದಾರ್ ಕಚೇರಿ ಎದುರಿಗೆ ಒಂದು ಚಳಿ ಮಳೆ ಏನೋ ಬಿಸಿಲನ್ನು ಕೂಡ ಲೆಕ್ಕಿಸದೆ ತಾವು ಬಂದು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಇದುವರೆಗೆ ಏನೆಲ್ಲ ಇಲ್ಲಿ ಬೆಳವಣಿಗೆ ಆಗಿದೆ ಅನ್ನೋದನ್ನ ನಮ್ಮ ಸಮಾಚಾರದ ಮೂಲಕ ವೀಕ್ಷಕರಿಗೆ ತಿಳಿಸ್ಕೊಡಿ.
ಈ ಏನ್ ಹೇಳ್ಬೇಕಂತ ಹೇಳಂತಂದ್ರೆ ಇವತ್ತಿಗೆ ನಾವು ಹೋರಾಟ ಮಾಡಾಕತ್ರಿ, ಅಹೋರಾತ್ರಿ ಹೋರಾಟ ಮಾಡಾಕತ್ತ 16ನೇ ದಿನ ಆಯ್ತ್ರಿ. 16ನೇ ದಿನ ಆದ್ರೂ ಬೇರೆ ಯಾವ ಅಧಿಕಾರಿಗಳು ಬಂದ್ರು ನಮ್ಗೆ ಯಾವ ರೀತಿ ಸ್ಪಂದನೆಯನ್ನು ಕೊಟ್ಟಿಲ್ಲ ರೀ. ಯಾಕೆ ಕೊಟ್ಟಿಲ್ಲ ಏನು ಅಂತೇಳಿ ನಮ್ಗೆ ಇನ್ನೂ ಅದು ಪ್ರಶ್ನೆ ಆಗೇ ಉಳಿದಿದೆ ರೀ. ಆದ್ರೆ 13ನೇ ದಿನಕ್ಕೆ ಶಾಸಕರು 13 ದಿನ ಆದ ನಂತರ ಅವ್ರ ಗಮನಕ್ಕೆ ಬಂತೋ ಏನೋ, ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಿದ್ರೋ ಏನೋ ಗೊತ್ತಿಲ್ಲ ನಮ್ಗೆ. 13ನೇ ದಿನಕ್ಕೆ ಅವ್ರು ಬಂದು ನಮ್ಮ ಸಮಸ್ಯೆ ಏನೈತಿ ಅಂತೇಳಿ ಕೇಳಿದ್ರ ರೀ. ಕೇಳಿ ಅವರು ಕಂದಾಯ ಸಚಿವರಿಗೆ ನಮ್ಮ ರೈತ ಮುಖಂಡರಿಗೆ ಮಾತಾಡಕ್ಕೆ ಟೈಮ್ ಕೊಡ್ತೀನಿ, ಯಾಕಂದ್ರೆ ನಂಗೆ ಅದ್ರ ಜೊತೆಗೆ ಯಾವುದೂ ಸಂಪೂರ್ಣ ಮಾಹಿತಿ ಇಲ್ಲ, ನೀವು ಮುಖಂಡರದು ಸೇರಿ ಸಚಿವರು ಆಗ್ತೈತಿ ಅಂತ ಆಶ್ವಾಸನೆ ಆಗ್ತೈತಿ ಮಾಡ್ಬೋದು ಅಂತೇಳಿ ಅಂತಂತ ಹೇಳಿದ್ರೆ ನಾವು ಅದಕ್ಕೆ ನಾವು ಮಾಡಕ್ಕೆ ಯಾವಾಗಲೂ ರೆಡಿ ಇದ್ದೇವೆ ಅಂತೇಳಿ ಶಾಸಕರು ಹೇಳಿದಾರ್ರಿ. ಅದಕ್ಕೇನೈತಿ ನಾವು ನಮ್ದು ಬೇಡಿಕೆ ಏನೈತಿ ಅಂತ ಹೇಳಂತಂದ್ರೆ, ನಾವು 50-60 ವರ್ಷಗಳಿಂದ ನಮ್ಮ ತಾತ ಮುತ್ತಜ್ಜರು ನಮ್ಮ ತಂದೆಯರು ತಾಯಿಯಂದ್ರು ಮಾಡಿರೋ ಹೊಲನ ನಾವು ಕಬ್ಜಾ ಇರೋ ಹೊಲನ ನಾವು ಉತ್ತಾರದಲ್ಲಿ ಅಂದರೆ 12 ನಂಬರ್ ಕಾಲಮ್ ಮತ್ತು 9 ನಂಬರ್ ಕಾಲಮ್, ವ್ಯವಸಾಯ ಮಾಡುಗಾರನ ಕಾಲಮ್ ಆಗಲಿ ಅಥವಾ ಕಬ್ಜಾಗಾರನ ಕಾಲಮ್ ಆಗಲಿ, ಅದ್ರೊಳಗೆ ನಮ್ಮ ಹೆಸರು ಸೇರ್ಪಡೆ ಆಗಬೇಕು. ಯಾಕಂದ್ರೆ ನಾವು ಸುಮಾರು ವರ್ಷದಿಂದ ಮಾಡ್ಕೊತ ಬಂದಿರೋ ಹೊಲನ ನಮ್ಮ ಹೆಸರು ಮೇಲೆ ನಾವು ಕಬ್ಜಾ ಇದ್ದೀವಿ ಅಂತೇಳಿ ಅಂತಂದ್ರೆ ಹೆಸರು ಸೇರಿಸ್ರಿ ಅಂತೇಳಿ ನಮ್ಮ ಬೇಡಿಕೆ ಐತೆ ರೀ. ಅದು ಆ ಬೇಡಿಕೆ ಈಡೇರುವರೆಗೂ ನಾವು ನಮ್ಮ ಹೋರಾಟನ ಹಿಂದೆ ತಕೊಳ್ಳೋದಿಲ್ಲ ರೀ.
ಅದು ಈಗ ನೀವು ಕಂದಾಯ ಸಚಿವರಿಗೆ ಶಾಸಕರು ಇಲ್ಲಿ ಬಂದು ಕಂದಾಯ ಸಚಿವರು ನಿಮ್ಮನ್ನು ಭೇಟಿ ಮಾಡುವಂತದ್ದು ಏನಾದರೂ ಆಶ್ವಾಸನೆ ಕೊಟ್ಟಿದ್ದಾರಾ ಅಥವಾ ಏನಾದರೂ ಅದಕ್ಕೆ ಅದರದೇ ಆದಂತಹ ಒಂದು ದಿನಾಂಕವನ್ನ ನಿಮ್ಗೆ ಏನಾದರೂ ತಿಳಿಸಿದಾರ?
ಅಂದ್ರೆ ನಾವು ಬೆಂಗಳೂರಿಗೆ ಹೋಗಿ ಬರ್ತೀವಿ. ಬೆಂಗಳೂರಿಗೆ ಹೋಗಿ ಬಂದ ನಂತರ ನಿಮ್ಗೆ ಒಂದು ಡೇಟ್ ಕೊಡ್ತೀವಿ ನಾವು. ಕಂದಾಯ ಸಚಿವರಿಗೆ ಭೇಟಿ ಆಗುವಂಥ ಅದು ಒಂದು ಸಮಯನ ನಿಮ್ಗೆ ಹೇಳ್ತೇವೆ. ಆ ಸಮಯಕ್ಕೆ ಬಂದು ನೀವು ಭೇಟಿ ಆಗ್ರಿ, ನಿಮ್ಮ ಸಮಸ್ಯೆ ಏನೈತಿ ಹೇಳ್ರಿ. ಯಾಕಂದ್ರೆ ನಮ್ಮ ಕಡೆಗೆ ಕೈಬರ ಉತ್ತಾರಗಳಿದಾವ್ರಿ, ಆಮೇಲೆ ಟ್ಯಾಕ್ಸ್ ತುಂಬಿರೋ ಪಾವತಿಗಳದಾವ ಮತ್ತು ಸುಮಾರು 7-7 ಫಾರ್ಮ್ ತುಂಬಿರೋ ಫಾರ್ಮ್ಗಳಿದಾವ. ಸುಮಾರು ನಮ್ಮ ಕಡೆ ದಾಖಲಾತಿಗಳಿದಾವ್ರಿ. ಯಾವಾಗಿಂದ ಅಂತೇಳಂತಂದ್ರೆ 40-50 ವರ್ಷಗಳಿಂದ ಹಿಂದೆ ತುಂಬಿರುವಂತ ಡಾಕ್ಯುಮೆಂಟ್ ಇದಾವ್ರಿ. ಆ ಡಾಕ್ಯುಮೆಂಟ್ ಮೇಲೆ ಏನ್ ಗೊತ್ತಾಗ್ತೈತಿ ಅಂತ ಹೇಳಂತಂದ್ರೆ ನಾವು ಇಷ್ಟು ವರ್ಷದಿಂದ ಅಲ್ಲಿ ವಾಸವಾಗಿದ್ದೇವೆ, ನಾವು ಸುಳ್ಳು ಹೇಳ್ತಾ ಇಲ್ಲ, ನಾವು ಇದ್ದಿರೋದನ್ನ ಸತ್ಯನ ಐತಿ, ಅದ್ರ ಸಲುವಾಗಿನ ನಾವು ಹೋರಾಟ ಮಾಡಾಕತ್ತೀವಿ ಅಂತ ಹೇಳಿ ಆ ಡಾಕ್ಯುಮೆಂಟ್ ಮುಖಾಂತರ ಗೊತ್ತಾಗ್ತೈತಿ. ಅದನ್ನ ಕಂದಾಯ ಸಚಿವರ ಗಮನಕ್ಕೆ ತಗೊಂಡ್ಬರ್ಬೇಕಂತ ಹೇಳಿ ಅಂತಂದು ವಿಚಾರ ಮಾಡಿದ್ದೇವ್ರಿ. ಅದ್ರ ಮೇಲೆ ಅವರು ಏನ್ ಹೇಳ್ತಾರೆ ನೋಡ್ಬೇಕಾಗುತ್ತೆ.
ಒಟ್ಟಾರೆ ವೀಕ್ಷಕರೇ, ಇವತ್ತು ಒಂದು ಈ ಹೋರಾಟಕ್ಕೆ ಕಂದಾಯ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾದಂತಹ ಒಂದು ಚಿಂತನೆ ನಡೆಸಿದಾಗ ಮಾತ್ರ ಇದು ಸಮಸ್ಯೆ ಬಗೆಹರಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಈ ಸಮಸ್ಯೆ ಸಮಸ್ಯೆಯಾಗಿ ಉಳಿತಿದೆ. ಶಾಸಕರು ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅನ್ನೋದನ್ನ ನಮ್ಮ ಸಹೋದರರು ಹೇಳ್ತಾ ಇದ್ದಾರೆ. ಏನಾಗ್ತಿದೆ ಅನ್ನೋದನ್ನ ಕಾದು ನೋಡೋಣ. ಮುಂದಿನ ದಿನಗಳೇ ಈ ಕುರಿತು ಮತ್ತಷ್ಟು ವಿವರಣೆಯನ್ನ ನಾವು ನಿಮಗೆ ಕೊಡ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಯಾದಕ್ಕಾಗಿ ಹೋರಾಟ, ಯಾದಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ? ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ, ಕುಲವಳ್ಳಿ ರೈತಾಪಿ ಜನರಿಗೆ.
ಜಯವಾಗಲಿ.